ಹಾಯ್ ಸ್ನೇಹಿತರೆ, ನೋಡಿ ಇದೇನು ನೋಡ್ತಾ ಇದ್ದೀರಲ್ಲ, ಇದು ಕೆಂಗುಂಟೆ ಸಿಗ್ನಲ್ಲು, ಕೆಂಗುಂಟೆ ಸರ್ಕಲ್ಲು. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಹಳೇ ಬಸ್ ಸ್ಟ್ಯಾಂಡು ಕೆಂಗುಂಟೆದು. ಇದು ಹಳೇದಾಗಿ ಮಳೆ ಸೋರ್ತೈತೆ, ಜನಗಳಿಗೆ ತೊಂದರೆ ಆಗ್ತೈತೆ ಅಂದ್ಬಿಟ್ಟು ನಮ್ಮ ಡಿ ಕೆ ಸೂರಿ ಸರ್ ಅವರು ಹೊಸ ಬಸ್ ಸ್ಟ್ಯಾಂಡ್ ಮಾಡಿಕೊಟ್ರು. ಆ ಬಸ್ ಸ್ಟ್ಯಾಂಡು ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ನೋಡಿ, ಈ ಬಸ್ ಸ್ಟ್ಯಾಂಡಲ್ಲಿ ಎಮರ್ಜೆನ್ಸಿಗೆ ಯು ಎಸ್ ಬಿ ಚಾರ್ಜಿಂಗ್ ಕೊಟ್ಟಿದ್ದಾರೆ. ಅದಲ್ಲದೆ ಏನಾದರೂ ತೊಂದರೆ ಆಯಿತು ಅಂದರೆ ಜನಗಳಿಗೆ, ಇಲ್ಲೇನಾದರೂ ಕಳ್ತನ ಆಯಿತು ಅಂದರೆ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ರು. ನೋಡಿ ಹೆಂಗ್ ಮುರಿದಾಕೋರು ನಮ್ಮ ಜನ. ಅದಲ್ದೇನೆ ನೋಡಿ ಇಲ್ಲಿ ಉಗ್ದಿದ್ದಾರೆ ಗುಟ್ಕಾ ಹಾಕೊಂಡು. ಈ ಮೂಲೆಯಲ್ಲಿ ನೋಡಿ, ಆ ಹೀರೋಗಳು ಬಾಯಲ್ಲಿ ಹೇಳಿ ಕೇಸರಿ ಅಂದರೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹೇಳಿ ಕೇಸರಿ ಅನ್ನಂಗೆ ಆಗೋಗೈತೆ. ಇದು ನೋಡಿ ಬರೀ ಪಾಂಪ್ಲೆಂಟೇ ಐತೆ, ಬರೀ ಪಾಂಪ್ಲೆಂಟೆ, ಫುಲ್ಲು ಪಾಂಪ್ಲೆಂಟು. ಬಸ್ ಸ್ಟ್ಯಾಂಡ್ ತುಂಬ ಪಾಂಪ್ಲೆಂಟ್ ಐತೆ. ಇಲ್ಲಿ ನೋಡಿ ಕೂತ್ಕೊಳೋ ಜಾಗದಲ್ಲೂ ಪಾಂಪ್ಲೆಂಟು, ಎಲ್ಲಿ ನೋಡಿದ್ರು ಪಾಂಪ್ಲೆಂಟು. ಏನೋ ಸ್ವಲ್ಪ ಮಳೆ ಬಂದಿರೋದು ಕ್ಲೀನಾಗೈತೆ ನೋಡಿ. ಇಲ್ಲೊಂದು ಇಲ್ಲೊಂದು ರೈಲಿಂಗ್ಸು ನೋಡಿ, ಇಲ್ಲಿ ಮುರ್ಕೊಂಡು ಹೋಗಿದ್ದಾರೆ ನೋಡಿ. ಎರಡು ಇಲ್ಲಿ ಇದೆಯಲ್ಲ, ಇದರಲ್ಲಿ ಎರಡು ಮುರ್ಕೊಂಡು ಹೋಗೋರೆ, ಇನ್ನೆರಡು ಹಂಗೆ ಐತೆ ನೋಡಿ ಸ್ನೇಹಿತರೆ. ಕೆಂಗುಂಟೆ ಬಸ್ ಸ್ಟ್ಯಾಂಡು ಯಾವ ಪರಿಸ್ಥಿತಿ ಆಗಿದೆ. ಹಾಕಿನ್ನ ಒಂದು ವರ್ಷ ಆಗಿಲ್ಲ, ಎಲ್ಲ ಬರೀ ಪಾಂಪ್ಲೆಂಟ್ ಅಂಟಿಸಿ ಕ್ಯಾಮ್ರಾ ಮುರಿದಾಕೋರು ನೋಡಿ. ಕ್ಯಾಮ್ರಾ ಆ ಕ್ಯಾಮ್ರಾ ಏನಾಗಿತ್ತು, ಅವ್ರು ಕ್ಯಾಮ್ರಾ ಮುರ್ಕೊಂಡು ಹೋಗಕ್ಕೆ ಬಂದಿದ್ರು ಇಲ್ಲ ಕತ್ಕೊಂಡು ಹೋಗಕ್ಕೆ ಬಂದಿದ್ರೋ ಗೊತ್ತಿಲ್ಲ. ಕ್ಯಾಮ್ರಾ.